Welcome back to Sumavinay's kitchen. ಇವತ್ತಿನ ಬ್ರೇಕ್ಫಾಸ್ಟ್ ಹೆಲ್ತಿ ಆ್ಯಂಡ್ ಟೇಸ್ಟಿ ಮೆಂತ್ಯ ಸೊಪ್ಪಿನ ಅವಲಕ್ಕಿ ಕಡುಬು. ಫ್ರೆಂಡ್ಸ್, ಒಂದು ಲೋಟ ಅವಲಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ರವೆ ಥರ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ತುಂಬ ನೈಸಾಗಿ ಮಾಡ್ಕೊಬೇಡಿ, ತೊಡೆ ರವೆ ರವೆ ಥರ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಚೆನ್ನಾಗಿ ಹಾಕಿ ತೊಳೆದ್ಬಿಟ್ಟು ಇಟ್ಕೊಳ್ಳೋಣ. ಈ ಅವಲಕ್ಕಿ ಪುಡಿ ಮಾಡಿ ತೊಳೆದಿದ್ದಾಗಿದೆ. ಇದಕ್ಕೊಂದು ಕಾಲು ಲೋಟ ಉಪ್ಪಿಟ್ಟು ರವೆ ಹಾಕ್ಕೊಳ್ಳೋಣ. ಕಾಲು ಲೋಟ ರವೆ ಹಾಕಿದ್ದೀನಿ. ಮೊಸರು ನೆನೆಯೋಷ್ಟು, ತುಂಬ ಹಾಕೋಬೇಡಿ. ಒಂದು ನಾಲ್ಕು ಸ್ಪೂನ್ ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಅಥವಾ ಗಟ್ಟಿ ಮೊಸರು, ಸ್ವಲ್ಪ ಹುಳಿ ಇರಲಿ. ಇವಾಗ ಇದನ್ನು ಕೈಯಲ್ಲಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅವಲಕ್ಕಿನೂ ರವೆ ರವೆ ಥರ ಮಾಡಿದ್ದೀವಿ, ಮತ್ತು ಉಪ್ಪಿಟ್ಟು ರವೆನೂ ಆ್ಯಡ್ ಮಾಡಿದ್ದೀನಿ. ಮೊಸರು ಸ್ವಲ್ಪ ನೆನೆಲಿಕ್ಕೆ ಹಿಂಗೆ ಮಾಡಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡೋಣ. ಈ ರವೆ ಥರ ಎಲ್ಲ ನಾವು ಅವಲಕ್ಕಿ ಕಲಸಿದ್ದಾಗಿದೆ. ಅದಕ್ಕೆ ಈಗ ಒಂದು ಒಗ್ಗರಣೆ ಕೊಡೋಣ. ಎಣ್ಣೆ ತುಂಬ ಜಾಸ್ತಿ ಬೇಡ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೇನು ಬೇರೆ ಬ್ರೇಕ್ಫಾಸ್ಟ್ ಥರ ತುಂಬ ಆಯಿಲ್ ಇಡ್ಸೋದಿಲ್ಲ. ಸಾಸಿವೆ, ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಜೀರಿಗೆ, ಸ್ವಲ್ಪ ಲೈಟಾಗಿ ಕಲರ್ ಬರಲಿ. ಇವಾಗ ಕಲರ್ ಬಂದಿದೆ. ಇದಕ್ಕೆ ತುರಿದಿರೋಂಥ ಶುಂಠಿ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪು ಎಲ್ಲ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು healthy and tasty breakfast. Evening snacks ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತಿ ಕೂಡ. ತುಂಬ ಆಯಿಲ್ ಕಮ್ಮಿ ಮಾಡಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು ಅನ್ನೋರು ಈ ಥರದ್ದೆಲ್ಲ ಟ್ರೈ ಮಾಡ್ಕೊಳ್ಳಿ. ಮೆಂತ್ಯ ಅವಲಕ್ಕಿ ಕಡುಬಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾವು ಅವಲಕ್ಕಿ ಕಲಸೋವಾಗಲೂ ಉಪ್ಪು ಹಾಕಿರಲಿಲ್ಲ, ಸೊ ಈ ಒಗ್ಗರಣೆಗೆ ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಈ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪು ಕಹಿ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಆರೋಗ್ಯಕರವಾದಂಥ ಹೆಲ್ದಿ ಡಿಲಿಷಿಯಸ್ ಫುಡ್ ಇದು. ಈ ಒಗ್ಗರಣೆ ನೋಡಿ, ಸೊಪ್ಪೆಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಒಗ್ಗರಣೆ ಇವಾಗ ತಣ್ಣ ಆಗಿದೆ. ಇವಾಗ ಇದಕ್ಕೆ ನೆನೆಸಿರೋ ಅವಲಕ್ಕಿ ಮತ್ತು ರವೆ ಮೊಸರು ಹಾಕಿದ್ದೀವಲ್ಲ, ಆ ಮಿಕ್ಸಿಂಗಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಹಾಕಿರೋ ಇದಕ್ಕೆ ಅವಲಕ್ಕಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದೆ. ನಮಗೆ ಉಂಡೆ ಇಡೋ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು ಈ ಥರ.
ನೋಡಿ, ಎಲ್ಲ ಹದವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಉಂಡೆಗಳು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಉಂಡೆ ಮಾಡ್ಕೊಳ್ಳಿ. ನಿಮಗೆ ರೌಂಡ್ ಬೇಕಂದರೆ ರೌಂಡು, ಈ ಥರ ವಡೆ ಥರ ಬೇಕಾದ್ರೂ ಮಾಡ್ಕೋಬೋದು. ಈ ಥರ ಎಲ್ಲನೂ ಇದಕ್ಕೆ ತಟ್ಟೆಗಳಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಥರ, ವಡೆ ಥರ, ಈ ಥರ ಸಿಲಿಂಡರ್ ಶೇಪಲ್ಲಿ, ನಿಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಆ ಶೇಪಲ್ಲಿ ಕಡುಬನ್ನ ಮಾಡ್ಕೋಬೋದು. ಇಡ್ಲಿ ಪಾತ್ರೆ ಇವಾಗ ಪ್ರೀ ಹೀಟ್ ಮಾಡ್ತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್ ಮಾಡಿದ್ರೆ ಸಾಕು. ಇಡ್ಲಿ ಪ್ಲೇಟ್ಗೆ ಈ ಥರ ಆಯಿಲ್ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಇಡ್ಲಿ ಪ್ಲೇಟ್ ಇದ್ದರೆ ಇಡ್ಲಿ ಪ್ಲೇಟಲ್ಲಿ ಮಾಡಿ, ಇಲ್ಲಾಂದರೆ ಸ್ಟೀಮರ್ ಇದ್ದರೆ ಸ್ಟೀಮರಲ್ಲಿ ಇಟ್ಕೋಬೋದು. ಇವಾಗ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ತುಂಬಾ ಕಲರ್ಫುಲ್ಲಾಗಿದೆ, ತಿನ್ನೋಕ್ಕಂತೂ ಭಾಳನೇ ಈ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀರು ಕುದೀತಾ ಇದೆ. ಇವಾಗ ಇದನ್ನು ಹಬೆಗೆ ಇಡ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇಟ್ಟರೆ ಸಾಕು, ನಿಮಗೆ ತಿನ್ನಲು ಕಡುಬು ರೆಡಿ ಇದೆ. ಈ ಥರ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಈ ಥರ ಬೇಯಿಸ್ಕೊಳ್ಳೋಣ. ಇದೇ ಫ್ರೈನ್ ಪ್ಯಾನ್ಗೆ ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಈ ಥರ ಮುರಿದು ಹಾಕ್ಕೊಳ್ಳಿ, ಇಲ್ಲಾಂದರೆ ಮುಖಕ್ಕೆ ಸಿಡಿಯುತ್ತೆ. ಒಂದು ಆರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನಮ್ಮನೆ ಖಾರ ಜಾಸ್ತಿ, ನಾವು ಆರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀವಿ. ನಿಮ್ಮನೆ ಖಾರಕ್ಕೆ ತಕ್ಕಂತೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಚಟ್ನಿಗೆ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿ ಜೊತೆಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈ ಅವಲಕ್ಕಿ ಕಡುಬಿಗಂತೂ ಈ ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದನ್ನು ಚೆನ್ನಾಗಿ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಅರ್ಧ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಅರ್ಧ ಫ್ರೈ ಆದಮೇಲೆ ಕಾಯಿ ಹೋಳು ಹಾಕಿ ಸ್ವಲ್ಪ ಬಿಸಿ ಮಾಡಿ ಈ ಥರ ಸ್ಟವ್ ಆಫ್ ಮಾಡಿದ್ಮೇಲೆ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆ ಕರಿಬೇವು, ಕಡಲೆಪಪ್ಪು, ಕಾಯಿ ಚಟ್ನಿಗೆ ಏನೇನು ಬೇಕೋ ಅದೆಲ್ಲ ಹಾಕ್ತಾಯಿದ್ದೀನಿ. ಕಡಲೆಪಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣಿನ ರಸ, ಚಟ್ನಿಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆದಷ್ಟು ಅಡುಗೆಗಳಿಗೆ ಕಲ್ಲುಪ್ಪು ಯೂಸ್ ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಹುಣಸೆಹಣ್ಣು ಉಪ್ಪು ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಬೆಲ್ಲ ರುಚಿಗೆ, ಸ್ವಲ್ಪ ಚಟ್ನಿಗೆ ಕೊತ್ತಂಬರಿ. ಇವಾಗ ಇದು ತಣ್ಣ ಆದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೈಸಾಗಿ ರುಬ್ಕೊಳ್ಳೋಣ.
ಕಾಯಿ ಚಟ್ನಿ ಈಗ ರೆಡಿ ಇದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಇದಕ್ಕೊಂದು ಸ್ಪೂನು ಇವಾಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ನಮಗೆ ಬಾಯಿಗೆ ಸ್ವಲ್ಪ ಉದ್ದಿನಬೇಳೆ ಸಿಗಲಿ ಅಂತ ನಾನು ಉದ್ದಿನಬೇಳೆ ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಜಾಸ್ತಿ ಬೇಡ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಚಟ್ನಿಗೆ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ. ಸೊ ಇದು ಲೈಟಾಗಿ ಕಲರ್ ಚೇಂಜ್ ಆಗಿದ ತಕ್ಷಣ ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆ ಇವಾಗ ಆಗಿದೆ. ಇವಾಗ ಇದನ್ನು ಚಟ್ನಿ ಮೇಲೆ ಹಾಕ್ಬಿಡೋಣ. ಇದಾಗಲೇ ಹೊಗೆ ಬರ್ತಾ ಇದೆ. ಹತ್ತು ನಿಮಿಷ ಆಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಹತ್ತೇ ಹತ್ತು ನಿಮಿಷದಲ್ಲಿ ನಿಮಗೆ ಜಲ್ದಿಯಾಗಿ ಹೆಲ್ತಿಯಾಗಿ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿಯಾಗಿ ಅವಲಕ್ಕಿ ಕಡುಬು ರೆಡಿಯಾಗಿದೆ. ಅವಲಕ್ಕಿ ಮತ್ತು ಮೆಂತ್ಯ ಸೊಪ್ಪಿನ ಕಡುಬು. ಇದು ಡಯಟ್ ಫ್ರೆಂಡ್ಲಿ ಕೂಡ. ಜಿಮ್ಗೆ ಹೋಗೋರು, ಯೋಗಾಗೆ ಹೋಗೋರು, ಏನಪ್ಪ ಆಯಿಲ್ ಇಲ್ದಂಗೆ ತಿನ್ನೋದು ಅಂದರೆ ಈ ಥರ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳಿ. ಒಂದಕ್ಕೊಂದು ಅಂಟ್ತಾ ಇಲ್ಲ ನೋಡಿ, ನೀಟಾಗಿ ಬೆಂದಿದೆ ಅಂತ ಅರ್ಥ. ಮೆಂತ್ಯ ಸೊಪ್ಪಿನ ಅವಲಕ್ಕಿ ಕಡುಬು ತಿನ್ನಲು ರೆಡಿ ಇದೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಸರ್ವ್ ಮಾಡೋಣ. ತುಪ್ಪ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ.